ನಮಸ್ಕಾರ ಸ್ನೇಹಿತರೆ, ಇವತ್ತ ನಾವು ಬೂದ್ ಗುಂಬಳಕಾಯಿ ರಸಗುಲ್ಲ ಮಾಡತ್ತೇವ್ರಿ. ಈ ವಿಡಿಯೋದೊಳಗ ಪೂರ್ತಿ ಐತ್ರಿ ನೋಡ್ರಿ. ಫಸ್ಟ್ ಒಂದ್ ಬೂದ್ ಗುಂಬಳಕಾಯಿ ತಗೋಬೇಕ್ರಿ. ಅದನ್ನ ಸ್ವಚ್ಛ ತೊಳೆದು ಹೆಚ್ಚಬೇಕ್ರಿ. ನಮ್ಮ ಅವ್ವ ಹೆಚ್ಚಾತಳ್ರಿ. ಇದನ್ನ ಯಾವ ಗಾತ್ರದಾಗ ಬೇಕಾ ಆ ಗಾತ್ರದಾಗ.
ಇವತ್ತು ನಮ್ಮ ಗಣೇಶನ ಮಾತಾಡ್ತೇನೆ ಅಂದರಿ, ಹಿಂಗಾಗಿ ಅವನ್ನ ಮಾತಾಡಕ್ಕೆ ಹಚ್ಚೇನ್ರಿ. ಹೆಂಗೆ ಮಾತಾಡೇನ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ.
ಇಷ್ಟು ಹೆಚ್ಚುದಾತ್ರಿ. ಇಷ್ಟು ಹೋಳನ್ನು ಇನ್ನೊಮ್ಮೆ ಸ್ವಚ್ಛಗೆ ತೊಳೀರಿ.
ಎಲ್ಲ ಹೆಚ್ಚುದು ಮುಗುದಿಂದ್ರಿ ಇಷ್ಟು ಹೋಳ್ನು ತಗೊಂಡು ಮತ್ತೊಮ್ಮೆ ಸ್ವಚ್ಛ ತೊಳ್ಕೊಂಡು ಆಮೇಲೆ ಸುಣ್ಣದ ನೀರಿನೊಳಗೆ ಮಿಕ್ಸ್ ಮಾಡಿ ಇಡ್ಬೇಕ್ರಿ. ಇದನ್ನ ಸುಣ್ಣ ತೊಗೋಬೇಕ್ರಿ. ಈ ಥರ ಸುಣ್ಣ ತೊಗೊಂಡು ಒಂದು ಸ್ಟೀಲಿನ ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಅದನ್ನ ಕಲಸ್ಕೋಬೇಕ್ರಿ. ಸುಣ್ಣ ನೀರಿಗೆ ಮಿಕ್ಸ್ ಮಾಡ್ಕೋಬೇಕು.
ಮ್ಯಾಗಿ ಸ್ಪೂನ್ ತಗೋಬೇಕ್ರಿ. ಒಂದೊಮ್ಮೆ ಹಿಂಗ್ ಚುಚ್ಕೊಂಡ್ ಚುಚ್ಕೋಬೇಕ್ರಿ.
ಒಂದು ತಾಟಿಗೆ ಹಾಕ್ಕೊಂಡು ಇಷ್ಟು ಹೋಳು ಹೆಚ್ಚಿದ್ವನ್ನ ಮ್ಯಾಗಿ ಸ್ಪೂನ್ ತೊಗೊಂಡು ಈ ಥರ ಸಣ್ಣಗೆ ಹೋಲ್ ಮಾಡ್ಕೋಬೇಕ್ರಿ. ಅವಕ್ಕೆ ಹಿಂಗೆ ಚುಚ್ಕೋಬೇಕು. ಚುಚ್ಚಿ ಪ್ರತಿಯೊಂದು ಹೋಲ್ ಆತಂದ್ರೆ ಸುಣ್ಣದ ನೀರಿನೊಳಗೆ ಮಿಕ್ಸ್ ಮಾಡಿಟ್ಟಿದ್ದು ಏನಾಕತಿ ಪೂರ್ತಿ ಗಟ್ಟಿ ಆಕತ್ರಿ. ಅದ್ರೊಳಗೆಲ್ಲ ಹೊಕ್ಕತಿ. ನಾವು ಸಕ್ರೆ ಪಾಕದೊಳಗೆ ಹಾಕೋ ಹಾಗೂ ಪೂರ್ತಿ ಒಳಗೆಲ್ಲ ಸಕ್ರೆ ಪೂರ್ತಿ ಸಿಹಿ ಬರ್ತೈತ್ರಿ ಅದು. ಅದ್ರ ಸಂಬಂಧ ಈ ಥರ ಚುಚ್ಚಬೇಕ್ರಿ. ಈಗ ಇಷ್ಟು ಹೋಳ್ನು ಸುಣ್ಣದ ನೀರೇನು ಕಲಸಿದ್ವಲ್ಲ ಅದ್ರೊಳಗೆ ಮಿಕ್ಸ್ ಮಾಡಿ ನೆನೆಡ್ಬೇಕ್ರಿ ಎಂಟು ತಾಸು. ಎಂಟು ತಾಸು ಸುಣ್ಣದ ನೀರಿನೊಳಗೆ ನೆನಿಟ್ಟಿಂದ ಈ ಥರ ಆಗಿರ್ತಾವೆ ನೋಡ್ರಿ. ಈ ಥರ ಆದ ಬಳಕ ಇವನ್ನ ಈಗ ಸಕ್ರೆ ಪಾಕದೊಳಗೆ ಹಾಕ್ಬೇಕ್ರಿ. ಎಷ್ಟು ಗಟ್ಟಿಯಾಗಿ ಹೆಂಗಾಗ್ಯಾವ ನೋಡ್ರಿ, ಒಂದಕ್ಕೊಂದು ಒಟ್ಟ ಹತ್ಕೊಳ್ಳೋಂಗಿಲ್ಲ ರೀ ಇವು ರಸಗುಲ್ಲ ಮಾಡುವಾಗ ಅಷ್ಟು ಮಸ್ತ್ ಆಕ್ಕಾವ್ರಿ ಇವು. ಬೇರೆ ಒಂದು ಪಾತ್ರೆಗೆ ಸಕ್ರೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಅದನ್ನು ಪೂರ್ತಿ ಕರಗಿಸ್ಬೇಕ್ರಿ ಸಕ್ರೆನ. ಸಕ್ರೆ ಪೂರ್ತಿ ಕರಗಿಂದ ಅದ ದಬರಿ ಒಳಗೆ ಇಷ್ಟು ಹೋಳು ಹಾಕಿ ಒಂದು ತಾಸು ನೆನೆ ಇಡ್ಬೇಕ್ರಿ. ಒಂದು ತಾಸಾಗಿಂದ ಅದ ದಬರಿ ತೊಗೊಂಡು ಗ್ಯಾಸ್ ಹಚ್ಚಿ ಗ್ಯಾಸ್ ಮ್ಯಾಗ ಇಟ್ಟು ಕುದಿಸ್ಬೇಕ್ರಿ ಅದನ್ನು ಪೂರ್ತಿ. ಆ ಸಕ್ರೆ ಪಾಕ ಅದಕ್ಕೆಲ್ಲ ಏಕಾಗಂಗೆ ಕುದಿಸ್ಬೇಕ್ರಿ.
ಈ ತರ ಪಳ ಪಳ ಕುದಿಸ್ಬೇಕ್ರಿ ಅದನ್ನ.
ಗಣೇಶ ನಾನು ಮಾತಾಡ್ತೇನೆ ಮಾತಾಡ್ತೇನೆ ಅನ್ಕೊಂತ ನಡು ನಡುವ ಬಾಯಿ ಹಾಕಕತ್ತನ್ರಿ. ಒಂದು ಸ್ವಲ್ಪ ಅವನು ಮಾತು ಕೇಳ್ರಿ ನೀವು.
ಬೂದು ಗುಂಬಳಕಾಯಿ ರಸಗುಲ್ಲ ರೆಡಿ ಆತ್ರಿ. ತಿನ್ನೋನ್ ಬರ್ರಿ ಎಲ್ಲಾರು. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ಈ ವಿಡಿಯೋ ನೋಡಿದ ನನ್ನ ಎಲ್ಲ ಆತ್ಮೀಯರಿಗೂ ಧನ್ಯವಾದಗಳು. ಇದೇ ಥರ ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡ್ರಿ.